ಸ್ವಾಮಿಯೇ ಶರಣಯ್ಯಪ್ಪ. ನಾವು ಉಳ್ಕೊಂಡಿದ್ದಂತಹ ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ನಿನ್ನೆ ಉಳ್ಕೊಂಡಿದ್ದಂತಹ ದೇವಿ ದೇವಸ್ಥಾನದಿಂದ ಇಂದಿನ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನು ಕೆಲವೇ ಕಿಲೋಮೀಟರ್ನಲ್ಲಿ ಕ್ಯಾಲ್ಕೆಟ್ ಪೇಟೆಯು ಸಿಗ್ತದೆ. ಸ್ವಾಮಿಯೇ ಶರಣಮಯ್ಯಪ್ಪ. ನಾವೀಗ ಕ್ಯಾಲ್ಕೆಟ್ನಲ್ಲಿದ್ದೇವೆ. ನಾವು ಚೆರುವಣ್ಣೂರು ಸುಬ್ರಹ್ಮಣ್ಯ ಕ್ಷೇತ್ರದ ಹತ್ತಿರ ಹೈವೇಯಲ್ಲಿ ಬಲಕ್ಕೆ ತಿರುಗಿ ಈಗ ತಿರೂರು ತಾನೂರು ರೋಡಾಗಿ ಹೋಗ್ತಾ ಇದ್ದೇವೆ. ನೋಡಿ, ಇದು ಫರೂಕ್ ರಸ್ತೆ. ನಾವು ಇಂದು ಮಧ್ಯಾಹ್ನ ರವಿಮಂಗಲ ಮಹಾವಿಷ್ಣು ಕ್ಷೇತ್ರದಲ್ಲಿ ಉಳ್ಕೊಂಡಿದ್ದೆವು. ಈಗ ಊಟ ಮಾಡಿ ಅಲ್ಲಿಂದ ನಮ್ಮ ಮಧ್ಯಾಹ್ನ ಮೇಲೆ ಪ್ರಯಾಣವನ್ನು ಮುಂದುವರಿಸಿದ್ದೇವೆ. ನಮಗೆ ಅಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಬಹಳ ಒಂದು ರುಚಿಯಾಗಿ ಊಟವನ್ನು ತಯಾರು ಮಾಡಿ ಕೊಟ್ಟಿದ್ದಾರೆ ದೇವಸ್ಥಾನದವರು. ಬಹಳ ಖುಷಿಯಾಗಿದೆ. ಯಾಕೆಂತೇಳಿದರೆ ಒಮ್ಮೊಮ್ಮೆ ಹೋಟೆಲ್ ಕೂಡ ನಮಗೆ ಸಿಗುವುದಿಲ್ಲ, ಹಣ ಕೊಟ್ಟರು ಊಟ ಇರುವುದಿಲ್ಲ. ಯಾಕೆಂತೇಳಿದರೆ ಇಲ್ಲಿ ಹೆಚ್ಚಾಗಿ ನಾನ್ ವೆಜ್ ಹೋಟೆಲ್ಗಳೇ ಜಾಸ್ತಿ ಇರ್ತವೆ. ಒಮ್ಮೊಮ್ಮೆ ಬಾಳೆಹಣ್ಣು, ಆ್ಯಪಲ್ ಹೀಗೆ ತಿಂದು ಕೂಡ ಮಲಗಿದ್ದುಂಟು. ಇಂದು ರಾತ್ರಿ ನಾವು ಪರಪ್ಪನಂಗಡಿ ಪೇಟೆಯಿಂದ ಸ್ವಲ್ಪ ಮುಂದೆ ಮಾರ್ಗದಲ್ಲಿ ಬಲಬದಿಗೆ ಒಂದು ತರವಾಡು ದೇವಸ್ಥಾನದಲ್ಲಿ ರಾತ್ರಿಯ ವಿಶ್ರಾಂತಿ.
ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ನ ವ್ಯವಸ್ಥೆ ಚೆನ್ನಾಗಿದೆ. ಮಲಗಲು ಕೂಡ ಸೌಕರ್ಯವಿದೆ. ಇಲ್ಲಿನ ತರವಾಡು ಮನೆಯವರು ನಮಗೆ ಕಾಫಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ನಾಳೆ ದಿನ ತಿರೂರಿಗೆ ಹೋಗಿ ಅಲ್ಲಿಂದ ಚಮ್ರಮೆಟ್ಟಂ ಹೋಗಲಿಕ್ಕಿದ್ದೇವೆ. ಆನಂತರ ಪೊನ್ನಾನಿ ಭದ್ರಕಾಳಿಯಲ್ಲಿ ರಾತ್ರಿಯ ವಿಶ್ರಾಂತಿಯ ಅಂದಾಜು ಮಾಡಲಾಗಿದೆ. ಸ್ವಾಮಿಯೇ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ.